ಮನೇಲಿರುವಂತಹ ಅಕ್ಕಿ ಹಿಟ್ಟಿಂದ ಸಾಂಪ್ರದಾಯಿಕವಾಗಿ ಮಾಡುವಂತಹ ಕಜ್ಜಾಯನ ಕೇವಲ ಒಂದೇ ಗಂಟೆಯಲ್ಲಿ ಇನ್ಸ್ಟೆಂಟಾಗಿ ಕಜ್ಜಾಯನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಕಜ್ಜಾಯ ಮಾಡಬೇಕಂದ್ರೆ ಪಾಕ ತೆಗಿಬೇಕು, ಅಕ್ಕಿ ನೆನೆಸಬೇಕು, 2ರಿಂದ 3 ದಿನನಾದರೂ ಕಾಯಬೇಕಾಗತ್ತಲ್ವ. ಆದರೆ ಇವತ್ತಿನ ವಿಡಿಯೋದಲ್ಲಿ ಬರೀ ಒಂದೇ ಗಂಟೆಯಲ್ಲಿ ನೀವು ಸಾಂಪ್ರದಾಯಿಕವಾಗಿ ಮಾಡುವಂತಹ ಕಜ್ಜಾಯ ಎಷ್ಟು ರುಚಿಯಾಗಿ ಹದವಾಗಿ ಬರುವಂತಹ ಕಜ್ಜಾಯನ ಮನೇಲೇ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದಿರ ನೋಡಿ. ಮೊದಲಿಗೆ ನಾನಿಲ್ಲಿ ಒಂದು ಪೌಡರ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು 4ರಿಂದ 5 ಆಗುವಷ್ಟು ಮಿಕ್ಸರ್ ಜಾರ್ಗೆ ಏಲಕ್ಕಿನ ಹಾಕ್ಕೊಂಡು ಇದಕ್ಕೆ 4 ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಒಣ ಕೊಬ್ಬರಿ ಪುಡಿನ ಬಳಸಲ್ಲ, ಅಂಥವ್ರು ಸ್ಕಿಪ್ ಸಹ ಮಾಡ್ಕೋಬೋದು. ನೆನ್ಪಿಟ್ಕೊಳ್ಳಿ, 4 ಸ್ಪೂನ್ ಆಗುವಷ್ಟು ಮಾತ್ರ ನಾವು ಒಣ ಕೊಬ್ಬರಿನ ಹಾಕ್ಕೊಂಡು ಒಣಶುಂಠಿನ ಹಾಕ್ಕೊಂಡು ಈ ರೀತಿ ಪೌಡ್ರ್ ಮಾಡ್ಕೋಬೇಕು. ತುಂಬ ಫೈನ್ ಪೌಡರ್ ಬೇಡ, ತುಂಬ ತರಿಯಾಗಿಯೂ ಸಹ ಬೇಡ. ಈ ರೀತಿಯಾಗಿ ಪೌಡ್ರ್ ಮಾಡಿ ಒಂದು ಸಪ್ರೇಟಾಗಿ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಒಣಕೊಬ್ಬರಿ ತುರಿ ಜಾಸ್ತಿ ಹಾಕ್ಕೊಂಡ್ರೆ ಕಜ್ಜಾಯ ಎಲ್ಲ ಮಾಡಿ ಎಣ್ಣೆಗೆ ಹಾಕಿದಾಗ ಕಜ್ಜಾಯ ಎಲ್ಲ ಬ್ರೇಕ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಒಣಕೊಬ್ಬರಿ ಪುಡಿನ ಜಾಸ್ತಿ ಹಾಕ್ಕೋಬೇಡಿ. ಈಗ ಒಂದು ಪ್ಯಾನ್ ಇಟ್ಕೊಂಡು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಸ್ಟವ್ನ ಆಫ್ ಮಾಡಿಕೊಂಡು 1 ಸ್ಪೂನ್ ಆಗೋಷ್ಟು ಗಸಗಸೆನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಪಾತ್ರೆ ಬಿಸಿಗೇನೆ ಗಸಗಸೆ ಫ್ರೈ ಆಗಬೇಕು, ತುಂಬ ಜಾಸ್ತಿ ಫ್ರೈ ಮಾಡಿಕೊಂಡ್ರೆ ಕಹಿ ಬರುತ್ತೆ. ಅದಕ್ಕೋಸ್ಕರ ಸ್ಟವ್ನ ಆಫ್ ಮಾಡಿಕೊಂಡು ಪಾತ್ರೆ ಬಿಸಿಲೇ ಗಸಗಸೆನ ಫ್ರೈ ಮಾಡಿ ಇದನ್ನು ಪುಡಿ ಮಾಡಿಟ್ಟಿರುವಂತಹ ಕೊಬ್ಬರಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಜ್ಜಿ ಕಾಲದಲ್ಲೆಲ್ಲ ಒಣಶುಂಠಿ ಪುಡಿ ಹಾಗೆ ಗಸಗಸೆ ಎಳ್ಳು ಇದನ್ನೆಲ್ಲ ಹಾಕಿನೇ ಕಜ್ಜಾಯ ಮಾಡ್ತಾಯಿದ್ದು. ಅದಕ್ಕೋಸ್ಕರ ನಾನು ಎಲ್ಲನೂ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡು 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇದು ಅಂಗಡಿ ಅಕ್ಕಿ ಹಿಟ್ಟು, ನೀವು ಮನೇಲಿರುವಂಥ ಅಕ್ಕಿ ಹಿಟ್ಟನ್ನು ಸಹ ಬಳಸ್ಕೋಬೋದು. ಹುರಿದಿರೋ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ, ಅಥವಾ ಹಸಿ ಪುಡಿ ಮಾಡಿರ್ತೀವಲ್ಲ ಅದಾದರೂ ಪರವಾಗಿಲ್ಲ. ಕಜ್ಜಾಯ ಮಾಡಬೇಕಾದ್ರೆ ಅಕ್ಕಿ ಹಿಟ್ಟು ಹಸಿಯಾಗಿರಬೇಕಲ್ವ. ನಾವಿಲ್ಲಿ ಅಂಗಡಿ ಪುಡಿನ ಬಳಸ್ಕೊಳ್ತಾ ಇದ್ದೀವಿ, ಹಾಗೆ ಇನ್ಸ್ಟೆಂಟಾಗಿ ಮಾಡ್ಕೊಳ್ತಾ ಇದ್ದೀವಲ್ಲ, ಅದಕ್ಕೆ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಈ ರೀತಿ ಹಾಕ್ಕೊಳ್ತಾ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಒಂದೇ ಸಲ ನೀರು ಹಾಕಿಬಿಟ್ರೆ ಅಕ್ಕಿ ಹಿಟ್ಟುಗಳೆಲ್ಲ ಗಂಟು ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಕೈಯಲ್ಲಿ ಈ ರೀತಿ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತಾ ನೀರನ್ನು ಮಿಕ್ಸ್ ಮಾಡಬೇಕು. ನಾವು ಮುಷ್ಟಿ ಹಿಡಿದ್ರೆ ನಮಗೆ ಉಂಡೆ ಆಕಾರ ಕ್ಲೀನಾಗಿ ಬರಬೇಕು ಅಕ್ಕಿ ಹಿಟ್ಟು. ಅಲ್ಲಿವರೆಗೂ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಅರ್ಧ ಕಪ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೆ. ಅಂದರೆ ನನಗೆ ಅಳತೆಗೆ ಕರೆಕ್ಟಾಗಿ 1/4 ಕಪ್ ಆಗುವಷ್ಟು ನೀರು ಹಿಡ್ದಿದೆ ನೋಡಿ. ನಾನಿವಾಗ ಅಕ್ಕಿ ಹಿಟ್ಟೆಲ್ಲ ಕಲಿಸ್ಕೊಂಡ್ಮೇಲೆ ಕೈಯಲ್ಲಿ ಈ ರೀತಿ ಮುಷ್ಟಿ ಮಾಡಿ ಉಂಡೆ ಹಿಡಿದ್ರೆ ಆ ಉಂಡೆ ಆಕಾರ ಹಾಗೆ ಇರಬೇಕು, ಒಡೆದೋಗ್ಬಾರ್ದು. ಆ ರೀತಿ ಇದೆ ಅಂತ ಅಂದರೆ ಅಕ್ಕಿ ಹಿಟ್ಟಿನ ಹಸಿ ಹದ ಕರೆಕ್ಟಾಗಿದೆ ಅಂತ ಅರ್ಥ.
ಈಗ ಮತ್ತೆ ಒಂದು ಸಲ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀಟಾಗಿ ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಇದೇ ರೀತಿ ಪ್ರೆಸ್ ಮಾಡೋದ್ರಿಂದ ಹಿಟ್ಟು ಒಣಗೋದಿಲ್ಲ, ಹಸಿಯಾಗಿಯೇ ಇರುತ್ತೆ. ಹಾಗಾಗಿ ಈ ರೀತಿ ಪ್ರೆಸ್ ಮಾಡಿಕೊಂಡು ಇದು ಒಣಗದೇ ಇರೋ ರೀತಿ ಇದ್ರ ಮೇಲ್ಗಡೆ ಒಂದು ತಟ್ಟೆನ ಮುಚ್ಚಿ ಬಿಟ್ಬಿಡ್ತಾ ಇದ್ದೀನಿ. ನೆನಿಬೇಕು ಅಂತಲ್ಲ, ಹಿಟ್ಟು ಒಣಗಬಾರ್ದು ಅಂತ ಒಂದು ತಟ್ಟೆನ ಮುಚ್ಚಿ ಇಡ್ತಾ ಇರೋದು ಅಷ್ಟೇ. ಅಷ್ಟರಲ್ಲಿ ಪಾಕ ಮಾಡ್ಕೊಳ್ಳೋದಕ್ಕೆ 1.5 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡು 1/4 ಕಪ್ ಆಗುವಷ್ಟು ನೀರನ್ನು ಹಾಕಿ ಇಲ್ಲಿ ಫಸ್ಟು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ನೆನ್ಪಿಟ್ಕೊಳ್ಳಿ, 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ 1.5 ಕಪ್ ಆಗುವಷ್ಟು ಬೆಲ್ಲದ ಪಾಕ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ. 2 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ ಬೆಲ್ಲನೇ ಹಾಕೊಂಡ್ಬಿಟ್ರೆ ತುಂಬ ಸಿಹಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟಿಗೆ 1.5 ಕಪ್ ಆಗುವಷ್ಟು ಬೆಲ್ಲ, 1/4 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಮೊದಲಿಗೆ ನಾನಿಲ್ಲಿ ಬೆಲ್ಲನ ಕರಗಿಸ್ಕೊಂಡಿದ್ದೀನಿ. ಪಾಕ ಏನು ತೆಗ್ದಿಲ್ಲ, ಬರೀ ಬೆಲ್ಲ ಮಾತ್ರ ಕರಗಿಸ್ಕೊಂಡು ಇದನ್ನು ಈ ರೀತಿ ಫಿಲ್ಟ್ರು ಮಾಡಿಕೊಂಡು ಒಂದು ದೊಡ್ಡದಾಗಿರುವಂತಹ ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಸಪ್ರೇಟ್ ಆಗುತ್ತೆ ಅಂತ. ನಾನು ತೋರಿಸ್ತಾ ಇರೋ ವಿಧಾನದಲ್ಲಿ ಒಂದು ಸಲ ನೀವು ಕಜ್ಜಾಯ ಮಾಡ್ಕೊಂಬಿಟ್ರೆ ಎಷ್ಟು ಸುಲಭ ಅಲ್ವಾ, ಇದೇ ರೀತಿ ಮಾಡೋಣ ಅಂತ ಮಾಡ್ಕೊಳ್ತೀರಾ. ಅಲ್ಲದೆ ನೀವು 3 ದಿನ ಎಲ್ಲ ಟೈಮ್ ತೊಗೊಂಡು ಮಾಡುವಂತಹ ಕಜ್ಜಾಯ ಯಾವ ಥರ ಇರುತ್ತೆ, ಈ ಇನ್ಸ್ಟೆಂಟ್ ಕಜ್ಜಾಯನೂ ಸಹ ಸೇಮ್ ಆಗಿರುತ್ತೆ, ಸ್ವಲ್ಪನೂ ಸಹ ಟೇಸ್ಟಲ್ಲೆಲ್ಲ ವ್ಯತ್ಯಾಸ ಏನೂ ಬರಲ್ಲ. ನೋಡಿ, ಈಗ ಬಾಣಲೆಗೆ ಹಾಕ್ಕೊಂಡು ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲ ಪಾಕ ಬರೋದಕ್ಕೆ ಅಂತ ಇಟ್ಟಿದ್ದೀನಿ. ಈ ರೀತಿ ಪಾಕನ ಒಂದು ಸ್ಪೂನಿಂದ ಮೇಲೆತ್ತಿದ್ರೆ ಲಾಸ್ಟ್ ಡ್ರಾಪ್ ನಿಧಾನವಾಗಿ ಬೀಳಬೇಕು, ಅಲ್ಲಿವರೆಗೂ ಪಾಕನ ತೆಗಿಬೇಕಾಗತ್ತೆ. ಅದು ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಈ ರೀತಿ ಒಂದು ಬೌಲ್ಗೆ ನೀರು ಹಾಕ್ಕೊಂಡು ಪಾಕನ ಹಾಕಿ, ಪಾಕ ನೀರಿಗೆ ಮಿಕ್ಸ್ ಆಗ್ತಾ ಇದೆ ಅಂತ ಅಂದರೆ ಇನ್ನೂ ಸ್ವಲ್ಪ ಪಾಕ ಬರಬೇಕು ಅಂತ. ಈ ಟೈಮಲ್ಲಿ ಒಂದೊಂದು ಸೆಕೆಂಡ್ಗೂ ನೀವು ಟೆಸ್ಟ್ ಮಾಡ್ತಾ ಹೋಗಬೇಕು. ತುಂಬ ಬೇಗ ಬೇಗ ಪಾಕ ಬದಲಾಗ್ತಾ ಹೋಗ್ಬಿಡುತ್ತೆ. ನೋಡಿ, ಈಗ ಇನ್ನೊಂದು ಬೌಲ್ಗೆ ನೀರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಬೆಲ್ಲದ ಪಾಕನ ಹಾಕಿ ತೋರಿಸ್ತಾ ಇದ್ದೀನಿ. ಪಾಕ ಎಲ್ಲ ನೀರಿಗೆ ಸೇರಿಕೊಳ್ಳದೆ ಈ ರೀತಿ ಉಂಡೆ ಆಕಾರವಾಗಿ ಸಾಫ್ಟಾಗಿ ಬರಬೇಕು. ಅಂದರೆ ನಾವು ಉಂಡೆ ಮಾಡಿ ಅಮ್ಕಿದ್ರೆ ಸಾಫ್ಟಾಗಿರಬೇಕು ಪಾಕ. ಈ ಹದ ಬರ್ತಾ ಇದೆ ಅಂತ ಅಂದರೆ ಆ ಪಾಕದ ಹದ ಕರೆಕ್ಟಾಗಿದೆ ಅಂತ ಅರ್ಥ. ಈಗ ಸ್ಟವ್ನ ಬೇಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮುಂದಿನ ಮೆಥಡ್ ಏನಿರುತ್ತೆ ಅದನ್ನು ಮಾಡ್ಕೋಬೇಕು. ಇದಕ್ಕೆ ಇವಾಗ ಪುಡಿ ಮಾಡಿಟ್ಟಿದಂತಹ ಕೊಬ್ಬರಿ, ಎಳ್ಳು, ಗಸಗಸೆ ಇದನ್ನೆಲ್ಲ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ತಿದ್ದಾಗೇ ಅಕ್ಕಿ ಹಿಟ್ಟಿರುತ್ತಲ್ವ, ಆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಗಂಟುಗಳಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಬ್ಬರಾದರೆ ಒಬ್ಬರು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡ್ರೆ ಇನ್ನೊಬ್ಬರು ತಿರುಗ್ತಾ ಇರ್ಬೋದು. ಒಬ್ಬರೇ ಆಗಿದ್ದರೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಂಟುಗಳಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಕರೆಕ್ಟಾಗಿರುತ್ತೆ. ಅಕ್ಕಿ ಹಿಟ್ಟು ಜಾಸ್ತಿ ಆಗುತ್ತೇನೋ, ಪಾಕ ಕಡಿಮೆ ಆಗುತ್ತೇನೋ ಆ ಥರ ಎಲ್ಲ ಏನೂ ಇಲ್ಲ. ನಾನು ತೋರಿಸಿರುವಂಥ ಅಳತೆಗೆ 2 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಕರೆಕ್ಟಾಗಿ ಹಿಡಿಯುತ್ತೆ. ಸ್ವಲ್ಪನೂ ಸಹ ತೆಳುವಾಗಲ್ಲ, ಸ್ವಲ್ಪನೂ ಸಹ ಗಟ್ಟಿ ಆಗಲ್ಲ. ಒಂದು ವೇಳೆ ತುಂಬ ತೆಳುವಾಗೋಯ್ತು ಅಂತ ಅಂದರೆ ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೋಬೋದು. ಅಥವಾ ಮೊದಲನೇ ಸಲ ಮಾಡ್ತಾಯಿದ್ದೀನಿ, ಅಳತೆ ಗೊತ್ತೇ ಆಗಲ್ಲ ಅಂತ ಅನ್ನೋರು 2 ಕಪ್ ಅಕ್ಕಿ ಹಿಟ್ಟು ಬದಲಾಗಿ 2.5 ಕಪ್ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಸಿ ಅಕ್ಕಿ ಹಿಟ್ಟಾಗಿ ಮಾಡಿ ಇಟ್ಕೊಳ್ಳಿ. ಆಗ ಸ್ವಲ್ಪ ನೀವು ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಬೋದು ಅಂದರೆ ಸೇರಿಸ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಇದನ್ನು ಗಂಟುಗಳಿಲ್ಲದೆ ಇರೋ ರೀತಿ ಪಾಕನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಅಡುಗೆ ಸೋಡಾ ಹಾಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮೊದಲೇ ಹೇಳ್ದಂಗೆ ಇನ್ಸ್ಟೆಂಟಾಗಿ ಕಜ್ಜಾಯನ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸೋಡಾನ ಬಳಸ್ಕೊಂಡಿದ್ದೀನಿ. ಸೋಡಾ ತುಂಬ ಜಾಸ್ತಿ ಆದ್ರೂ ಸಹ ಕಜ್ಜಾಯ ಎಲ್ಲ ಬ್ರೇಕ್ ಆಗುತ್ತೆ, ಎಣ್ಣೆಲಿ ಬಿಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪನೇ ಹಾಕ್ಕೊಳ್ಳಿ ಸೋಡಾ, ತುಂಬ ಜಾಸ್ತಿ ಹಾಕೋದು ಬೇಡ. ನಾನು ಈ ಅಳತೆಗೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಸಪ್ರೇಟಾಗಿ ಒಂದು ಬೌಲ್ಗೆ ಸೇರಿಸ್ಕೋಬೇಕು. ಬಿಸಿ ಇರುವಾಗಲೇ ಒಂದು ಬೌಲ್ಗೆ ಸೇರಿಸ್ಕೊಂಬಿಡಿ. ಒಂದು ವೇಳೆ ನಿಮಗೆ ಇಲ್ಲ ನಾವು ಸೋಡಾ ಸೇರಿಸೋದೇ ಬೇಡ ಅಂತ ಅನಿಸಿದ್ರೆ ಇವತ್ತು ಪಾಕನ ಮಾಡಿಟ್ಟು, ಅಂದರೆ ಇವತ್ತು ಬೆಳಿಗ್ಗೆ ಪಾಕನ ಮಾಡಿದ್ರೆ ನೀವು ನಾಳೆ ಬೆಳಿಗ್ಗೆ ಕಜ್ಜಾಯನ ಮಾಡ್ಕೋಬೋದು. ಒಂದು ದಿನ ಪೂರ್ತಿ ಕಜ್ಜಾಯದ ಪಾಕನ ಬಿಟ್ಬಿಟ್ರೆ ಈ ಚಿಟಿಕೆ ಸೋಡಾನು ಹಾಕೋ ಅವಶ್ಯಕತೆ ಇರಲ್ಲ. ಇಲ್ಲ ಇನ್ಸ್ಟೆಂಟಾಗಿಯೇ ಮಾಡ್ಕೋಬೇಕು, ಇನ್ನು 1 ಅವರಲ್ಲೆಲ್ಲ ನಮಗೆ ಕಜ್ಜಾಯ ರೆಡಿ ಆಗಬೇಕು ಅಂದರೆ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕ್ಕೊಂಡ್ರೆ ಸಾಕಾಗತ್ತೆ. ಈಗ ಇದನ್ನು ಒಂದು ಬೌಲ್ಗೆ ಹಾಕೊಂಡ್ಮೇಲೆ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಇದನ್ನೆಲ್ಲ ಈ ರೀತಿಯಾಗಿ ಸಮನಾಗಿ ಮಾಡ್ಕೊಳ್ಳಿ. ನೋಡಿ, ಪಾಕ ಹದವಾಗಿದೆ, ತುಂಬ ತೆಳುನೂ ಇಲ್ಲ, ತುಂಬ ಗಟ್ಟಿಯಾಗಿಯೂ ಇಲ್ಲ. ಇದು ಪೂರ್ತಿ ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗತ್ತೆ. ಆ ಪಾಕ ನೋಡ್ತಿದ್ದಾಗೇ ಹೇಳ್ಬಿಡ್ಬೋದು ಕಜ್ಜಾಯ ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ. ಪಾಕ ಅಂತೂ ತುಂಬಾ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿತ್ತು. ಕಜ್ಜಾಯ ಮಾಡೋದಕ್ಕೆ ಅಕ್ಕಿ ಹಿಟ್ಟು ಮತ್ತು ಪಾಕ ಇದೆರಡು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನೀಗ ಇದನ್ನು 1 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಟ್ಟಿದ್ದೆ. 1 ಗಂಟೆ ನಂತರ ತೋರಿಸ್ತಾ ಇದ್ದೀನಿ ನೋಡಿ, ಎಣ್ಣೆನೆಲ್ಲ ಹೀರ್ಕೊಂಡು ಪಾಕನೂ ಪೂರ್ತಿ ತಣ್ಣಗಾಗಿದೆ, ಹಾಗೆ ಸ್ವಲ್ಪ ಗಟ್ಟಿನೂ ಸಹ ಆಗಿದೆ. ಈಗ ಕಜ್ಜಾಯನ ತಟ್ಟೋಷ್ಟರಲ್ಲಿ ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ನಾವು ಯಾವಾಗಲೂ ಕಜ್ಜಾಯನ ಎಣ್ಣೆಲಿ ಫ್ರೈ ಮಾಡಬೇಕು ಅಂತ ಅಂದರೆ ಎಣ್ಣೆ ತುಂಬ ಕಾದಿರಬಾರ್ದು, ಹಾಗೆ ತುಂಬ ಲೋ ಫ್ಲೇಮಲ್ಲೂ ಇರಬಾರ್ದು. ಎಣ್ಣೆ ಹದವಾಗಿ ಕಾದಿರಬೇಕು. ಆಗ ಕಜ್ಜಾಯನೂ ಚೆನ್ನಾಗಿ ಬೇಯುತ್ತೆ, ಹಾಗೆ ಎಣ್ಣೆನೂ ಸಹ ಜಾಸ್ತಿ ಕುಡಿಯೋದಿಲ್ಲ. ಈಗ ಪಾಕನ ಮತ್ತೆ ಒಂದು ಸಲ ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಂಡು ನಿಂಬೆ ಹಣ್ಣಿನ ಗಾತ್ರದ ಸೈಜಲ್ಲಿ ನಾನು ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಯಾವ ಥರ ಎಷ್ಟು ದೊಡ್ಡದಾಗಬೇಕು ಕಜ್ಜಾಯ ಅಂತ ಅಂದ್ಕೊಳ್ತೀರಾ ಆ ಅಳತೆಯಲ್ಲಿ ನೋಡಿಕೊಂಡು ನೀವು ಉಂಡೆಗಳಾಗಿ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಮಾಡ್ತಾ ಇರೋದ್ರಿಂದ ಈ ಅಳತೆಯಲ್ಲಿ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜನ ಅಂದ್ಕೊಂಡ್ಬಿಟ್ಟಿರ್ತಾರೆ ಕಜ್ಜಾಯ ಮಾಡೋದಂದರೆ ತುಂಬಾ ಕಷ್ಟ, ಪ್ರತಿಯೊಂದು ಸ್ಟೆಪ್ಪನ್ನು ಸಹ ಕರೆಕ್ಟಾಗಿರಬೇಕು ಅಂತ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸಮಯನೂ ಉಳಿಯುತ್ತೆ, ಹಾಗೆ ಮಾಡೋದಕ್ಕೆ ಬರಲ್ಲ ಅಂತ ಅನ್ನೋರು ಸಹ ಸುಲಭವಾಗಿ ಮಾಡ್ಕೋಬೋದು. ಈಗ ಕಜ್ಜಾಯ ಲಟ್ಟು ತಟ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಚಿಕ್ಕದಾಗಿರೋ ಪ್ಲೇಟ್ ಇಟ್ಕೊಂಡು ಅದ್ರ ಮೇಲ್ಗಡೆ ಎಣ್ಣೆ ಕವರ್ನ ಹಾಕ್ಕೊಂಡಿದ್ದೀನಿ.
ಪ್ಲೇಟ್ ಯಾಕೆ ಇಟ್ಟಿದ್ದೀನಿ ಅಂದರೆ ಎಲ್ಲ ಕಜ್ಜಾಯಗಳು ಒಂದೇ ಸಮನಾಗಿ ಬರುತ್ತೆ, ಎಲ್ಲೂ ಸಹ ದೊಡ್ಡದು ಚಿಕ್ಕದು ಆಗಲ್ಲ ಅಂತ ಈ ರೀತಿ ಒಂದು ಪ್ಲೇಟ್ ಮೇಲೆ ಕಜ್ಜಾಯನ ತಟ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಹಾಗೇನೂ ಸಹ ಒಂದು ಕವರ್ಗೆ ಎಣ್ಣೆ ಸವರ್ಬಿಟ್ಟು ತಟ್ಕೋಬೋದು. ಈ ಥರ ಮಾಡೋದ್ರಿಂದ ಕಜ್ಜಾಯಗಳೆಲ್ಲ ನೋಡೋದಕ್ಕೆ ಒಂದೇ ಸಮನಾಗಿ ನೀಟಾಗಿ ಬರುತ್ತೆ ಅಂತ ಮಾಡ್ಕೊಂಡಿದ್ದೀನಿ ಅಷ್ಟೇ. ಕಜ್ಜಾಯ ತಟ್ಟಬೇಕಾದ್ರೆ ತುಂಬ ತೆಳುವಾಗೂ ತಟ್ಟಬಾರ್ದು, ಹಾಗೆ ತುಂಬ ದಪ್ಪನೂ ಸಹ ಇರಬಾರ್ದು, ಈ ಹದದಲ್ಲಿರಬೇಕು. ಎಣ್ಣೆ ಹದವಾಗಿ ಕಾದಿದೆ ನೋಡಿ. ಈ ರೀತಿ ಕಜ್ಜಾಯನ ಎಣ್ಣೆಗೆ ಹಾಕಿದ್ವಿ ಅಂದರೆ ಆ ಸುತ್ತ ಎಲ್ಲ ಬಬಲ್ಸ್ ಬರಬೇಕು, ನಿಧಾನವಾಗಿ ಮೇಲೆ ಬರಬೇಕು, ಆಗ ಎಣ್ಣೆ ಹದವಾಗಿ ಕಾದಿದೆ ಅಂತ. ನೀವೇ ನೋಡ್ತಾ ಇರ್ಬೋದು ಕಜ್ಜಾಯ ಎಲ್ಲ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾ ಇದೆ ಅಂತ. ನಾವು ಸಾಂಪ್ರದಾಯಿಕವಾಗಿ ಮಾಡುವಂತಹ ಕಜ್ಜಾಯನೂ ಸಹ ಇದೇ ಥರ ಬರುತ್ತಲ್ವ. ಇನ್ಸ್ಟೆಂಟಾಗಿ ಮಾಡ್ಕೊಂಡಿರೋ ಕಜ್ಜಾಯನೂ ಸಹ ನೋಡಿ ಸೇಮ್ ಅದೇ ಥರನೇ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಉಬ್ಕೊಂಡು ದಪ್ಪ ಆಗ್ತಾ ಇದೆ ಅಂತ. ಕಜ್ಜಾಯ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ ಉಲ್ಟಾ ಮಾಡಿಕೊಂಡು ಇದನ್ನು ಬೇಯಿಸ್ಕೋಬೇಕು. ತುಂಬ ಜನ ಪದೇ ಪದೇ ಇದನ್ನು ಉಲ್ಟಾ ಮಾಡೋದು ಬೇಯಿಸೋದು ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ಕಜ್ಜಾಯ ಎಣ್ಣೆ ಜಾಸ್ತಿ ಕುಡಿಯುತ್ತೆ. ಅದಕ್ಕೋಸ್ಕರ ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡು ಉಲ್ಟಾ ಮಾಡಿಕೊಂಡು ಬೇಯಿಸಿ ಇದನ್ನು ತೆಗೆದ್ರೆ ಆಯಿತು. ಹಾಗೆ ಇನ್ನೊಂದಷ್ಟು ಜನ ಕಜ್ಜಾಯದ ಎಣ್ಣೆನ ತೆಗೆಯೋದಕ್ಕೋಸ್ಕರ ಕಜ್ಜಾಯನ ಪ್ರೆಸ್ ಮಾಡ್ತಾರೆ. ಆ ರೀತಿ ಮಾಡೋದ್ರಿಂದ ಕಜ್ಜಾಯ ಸ್ವಲ್ಪ ಚಕ್ಕೆ ಥರ ಆಗುತ್ತೆ, ಒಳಗಡೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನಿಲ್ಲೇನು ಆ ರೀತಿ ಪ್ರೆಸ್ ಮಾಡ್ಕೊಳ್ತಾ ಇಲ್ಲ, ಒಂದು ಜರಡಿಗೆ ಹಾಕಿ ಇಟ್ಬಿಟ್ಟಿದ್ದೀನಿ ಎಣ್ಣೆ ಎಲ್ಲ ಸೋರ್ಕೊಳ್ಳಿ ಅಂತ. ಕಜ್ಜಾಯ ಈ ರೀತಿ ಹೊಂಬಣ್ಣ ಬರೋ ತನಕನೂ ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಕಪ್ಪಾಗಿಬಿಟ್ರೆ ತಿನ್ನೋದಕ್ಕೆ ಕಜ್ಜಾಯ ಗಟ್ಟಿ ಆಗುತ್ತೆ. ಹಾಗೆ ತುಂಬ ಜಾಸ್ತಿ ಬಿಳಿ ಇರುವಾಗ ತೆಗೆದುಬಿಟ್ರೆ ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ಈ ರೀತಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ತೆಗೆದುಬಿಡಿ. ಎಣ್ಣೆ ತುಂಬ ಜಾಸ್ತಿ ಬಿಸಿಯಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಕೇಳೋರಾದರೆ, ಅಂದರೆ ಮೊದಲನೇ ಸಲ ಮಾಡೋರಿಗೆ ಪ್ರತಿಯೊಂದು ಸ್ಟೆಪ್ಪನ್ನು ಸಹ ಕಷ್ಟ ಆಗುತ್ತಲ್ವ. ಕಜ್ಜಾಯನ ಎಣ್ಣೆಗೆ ಹಾಕಿದ ತಕ್ಷಣ ಮೇಲೆ ಬಂದುಬಿಟ್ಟು ಬೇಗ ಬಣ್ಣ ಬಂದರೆ ಎಣ್ಣೆ ತುಂಬ ಜಾಸ್ತಿ ಬಿಸಿಯಾಗಿದೆ ಅಂತ ಅರ್ಥ. ಇನ್ನು ಎಣ್ಣೆ ಕಾದಿಲ್ಲ ಅಂತ ಅಂದರೆ ನಾವು ಎಣ್ಣೆಗೆ ಕಜ್ಜಾಯ ಹಾಕಿದರೆ ಒಂದು 3ರಿಂದ 4 ನಿಮಿಷ ತಗೊಂಡು ಮೇಲೆ ಬರ್ತಾಯಿದೆ ಅಂತ ಅಂದರೆ ಆ ಎಣ್ಣೆ ತುಂಬ ಜಾಸ್ತಿ ಕಡಿಮೆ ಬಿಸಿ ಇದೆ ಅಂತ ಅರ್ಥ. ಆ ಥರ ಆಗಿಬಿಟ್ರೆ ಎಣ್ಣೆ ಎಲ್ಲ ಕಜ್ಜಾಯ ಹೀರ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆನ ಹದವಾಗಿ ಕಾಯಿಸಿ ಕಜ್ಜಾಯಗಳನ್ನ ಮಾಡ್ಕೋಬೇಕು. ನಾನಿಲ್ಲಿ ಇನ್ನೊಂದು ಸ್ವಲ್ಪ ಈ ರೀತಿ ಕಜ್ಜಾಯಗಳನ್ನ ತೂತು ಮಾಡಿನೂ ಸಹ ಮಾಡ್ಕೊಂಡಿದ್ದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಕಜ್ಜಾಯನ ಮಾಡ್ಕೋಬೋದು. ನಾನು ತೋರಿಸಿರುವಂತಹ ಅಳತೆಯಲ್ಲಿ ಸುಮಾರಾಗಿ ಒಂದು 20ರಿಂದ 25 ಆಗುವಷ್ಟು ಕಜ್ಜಾಯ ರೆಡಿಯಾಗಿತ್ತು. ಅಂದರೆ ನಾನು ತಗೊಂಡಿರೋ ಕಪ್ಪಲ್ಲಿ 125 ಗ್ರಾಮ್ ಆಗುವಷ್ಟು ಅಕ್ಕಿ ಹಿಟ್ಟು ಹಿಡಿಯುತ್ತೆ. ಅಲ್ಲಿಗೆ ಟೋಟಲಾಗಿ 1/4 kg ಆಗುವಷ್ಟು ಅಕ್ಕಿ ಹಿಟ್ಟಲ್ಲಿ 20ರಿಂದ 25 ಆಗುವಷ್ಟು ಕಜ್ಜಾಯಗಳು ರೆಡಿಯಾಗಿರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ ಯಾವ ಥರ ಇದೆ ಕಜ್ಜಾಯ ಅಂತ. ಉಬ್ಬಿ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮನೇಲಂತೂ ಎಲ್ಲರೂ ಸಿಕ್ಕಾಬಟ್ಟೆ ಇಷ್ಟಪಟ್ಟು ತಿಂದರು. ಸ್ಪೆಷಲಿ ನನಗೂ ಸಹ ತುಂಬಾ ಇಷ್ಟ ಆಗೋಯ್ತು ಈ ಕಜ್ಜಾಯ.
ನೀವು ಸಹ ಈ ಸಲ ದೀಪಾವಳಿಗೆ ಕಜ್ಜಾಯ ಮಾಡಬೇಕು, ಹೇಗೆ ಮಾಡೋದು, ಸಮಯ ಇಲ್ಲ, ಮಾಡೋದಕ್ಕೂ ಬರಲ್ಲ ಅಂತ ಅಂದರೆ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಿ ನೋಡಿ. ಸಮಯನೂ ಉಳಿಯುತ್ತೆ, ಹಾಗೆ ತುಂಬ ಜಾಸ್ತಿ ಎನರ್ಜಿನೂ ಸಹ ವೇಸ್ಟ್ ಆಗಲ್ಲ. ಕಜ್ಜಾಯನ ಮುರಿಯೋದ್ರಲ್ಲೇ ಗೊತ್ತಾಗುತ್ತೆ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮೇಲೆಲ್ಲ ಗರ್ಗರಿಯಾಗಿ ಒಳಗಡೆ ಸಾಫ್ಟಾಗಿರುತ್ತೆ. ಈ ರೀತಿ ಕಜ್ಜಾಯ ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ರೆಸಿಪಿ ಜೊತೆ ಸಿಗೋಣ. Thank you.